ಕುರಿ ಸಾಕಾಣಿಕೆ ಇದು ಕೇವಲ ಒಂದು ಉದ್ಯೋಗವಲ್ಲ, ತುಂಬ ಜನರ ಕನಸು. ಕುರಿ ಸಾಕಾಣಿಕೆಯಲ್ಲಿ ತಮ್ಮ ಜೀವನ ತೊಡಗಿಸಿಕೊಳ್ಳಬೇಕು ಎಂಬ ಕನಸು ಹಲವರದು. ಗೆಲುವಿನ ಮೊದಲು ಸೋಲು ನೋಡಿದವರು ಹಲವರು. ಆದರೆ ಸರಿಯಾದ ಮಾರ್ಗದರ್ಶನವಿದ್ದಲ್ಲಿ ಸೋಲು ದೂರದ ಮಾತು. ನಿಮ್ಮ ಮನಸ್ಸಲ್ಲಿ ಹಲವು ಸಂದೇಹ ಇರಬಹುದು, ನಾನು ಕುರಿ ಸಾಕಾಣಿಕೆಯನ್ನು ಯಾರಿಂದ ಕಲಿಯಲಿ, ಹೇಗೆ ಕಲಿಯಲಿ ಎಂದು. ನಿಮ್ಮೆಲ್ಲ ಸಂದೇಹಕ್ಕೆ ಉತ್ತರ ಇಲ್ಲಿದೆ. Introducing Mourya Pashuveda Academy. ಕುರಿ ಸಾಕಾಣಿಕೆಯಲ್ಲಿ ಪ್ರಾರಂಭದ ಹಂತದಲ್ಲಿ ಆಗುವ ಅನೇಕ ತೊಂದರೆಗಳಿಗೆ ಪರಿಹಾರ Mourya Pashuveda Academy. Mourya Pashuveda Academy ರೈತರಿಗೆ ಕುರಿ, ಮೇಕೆ ಮತ್ತು ನಾಟಿ ಕೋಳಿ ಸಾಕಾಣಿಕೆಗೆ ನಷ್ಟವಾಗದ ಹಾಗೆ ನೋಡಿಕೊಳ್ಳುತ್ತದೆ. A to Z ವರೆಗೆ ರೈತರನ್ನು ಕೈ ಹಿಡಿದು ನಡೆಸುವ ಕಾರ್ಯವನ್ನು Mourya Pashuveda Academy ಮಾಡುತ್ತದೆ. ಕುರಿ ಮತ್ತು ಮೇಕೆಗಳಿಗೆ ಅವುಗಳು ಹೊಂದಿಕೊಳ್ಳುವಂತಹ ರೀತಿಯ ವಾಸಿಸುವ ಸ್ಥಳ ಮುಖ್ಯ. ಪಶುವೇದ ಅಕಾಡೆಮಿ ನಿಮಗೆ ಅತಿ ಕಡಿಮೆ ಖರ್ಚಿನಲ್ಲಿ ಶೆಡ್ಡನ್ನು ಮಾಡಿಕೊಡುತ್ತದೆ. ಭಾರತದಲ್ಲಿ ಅನೇಕ ತಳಿಗಳಿವೆ. ನಿಮ್ಮ ಸ್ಥಳಕ್ಕೆ ಹೊಂದುವ ತಳಿಗಳ ಆಯ್ಕೆ Mourya Pashuveda Academy ಮಾಡಿಕೊಡುತ್ತದೆ. ಸ್ವತಃ ನಿಮಗೆ ಅತಿ ಕಡಿಮೆ ಖರ್ಚಿನಲ್ಲಿ ಆಹಾರ ತಯಾರಿಕೆ ಮಾಡುವುದನ್ನು ನಾವು ಹೇಳಿಕೊಡುತ್ತೇವೆ. ರೋಗಗಳ ಬಗ್ಗೆ ಮತ್ತು ಲಸಿಕೆಗಳ ಬಗ್ಗೆ ವೈದ್ಯರಿಂದ ಸಂಪೂರ್ಣ ಮಾಹಿತಿಯನ್ನು Mourya Pashuveda Academy ನೀಡುತ್ತದೆ. ತಳಿಗಳ ಸಂವರ್ಧನೆ ಹಾಗೂ ಟಗರು ಕೊಬ್ಬಿಸುವಿಕೆ ಮಾಡಬೇಕಾದಲ್ಲೂ ಕೂಡ ನಿಮ್ಮ ಜೊತೆ Mourya Pashuveda Academy ಇರುತ್ತದೆ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಬ್ಸಿಡಿ ಯೋಜನೆಗಳ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿ ಯೋಜನೆಗಳಿಗೆ Mourya Pashuveda Academy ಸದಾ ಸ್ಪಂದಿಸುತ್ತದೆ. ಯಾವ ತಳಿಗಳನ್ನು ಎಲ್ಲಿ ಹೇಗೆ ಮಾರಾಟ ಮಾಡಬೇಕು ಎನ್ನುವುದರ ಸಂಪೂರ್ಣ ಮಾಹಿತಿ Mourya Pashuveda Academy ನಿಮಗೆ ನೀಡುತ್ತದೆ. Mourya Pashuveda Academy ಇಂದು ಎಂದೆಂದಿಗೂ ನಿಮ್ಮೊಂದಿಗೆ. ನಿಮಗೆ ಸಲಹೆಗಾರ ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಮಾರುತಿ ಮರಡಿ ಮೌರ್ಯ.